ಕಾಗೆ ಮುಟ್ಟದ ನೀರು ಜೋಗಿ ಸುಳಿಯದ ನೀರು ಪಾತಾಳದ ನೀರು ಪನ್ನೀರು ಅವರಿಬ್ಬರಾಡುವ ಸುಳಿಮಂಚದೊಳಗೆ ಚಿನ್ನವು ಬಂದೋಟಿ ಚಿನ್ನವು ಬಂದರೆ ನಾಳೆಗೆ ಈಸ್ಕೊಂಬೆ ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನು ನಿಮ್ಮ ಮನೆ ಮಡಿಲೊಳಗಿಡಲು ತಂದಿರುವೆವು. ಮಂಗಳಾರತಿ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರೀತೆಗೆ.
ಬೆಳಗುವೆ ನಾರತಿಯ. ದಿಬ್ಬಣದ ಕಡೆಯ ಮುಖ್ಯಸ್ಥರೇ, ಗುರು ಹಿರಿಯರೇ, ಬಂಧು ಮಿತ್ರರೇ, ಸಹೋದರ ಸಹೋದರಿಯರೇ, ಈ ಮದುವೆಯ ಸಲುವಾಗಿ ಒಂದೆರಡು ಮಾತುಗಳನ್ನು ಹೇಳಬಯಸುತ್ತೇನೆ. ಶುಕ್ರವಾರದ ದಿವಸ ಹೂವ ತೋರಣ ಕಟ್ಟೆ.
ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಗಡು ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ಸೋಬಾನೆ ಹಾಡುಗಳನ್ನು ಅರಸ್ತಾ ಸುದ್ದಿಯ ಪಯಣ ಮುಂದುವರಿತಾ ಇದೆ. ನಾವು ಏನೆಕಲ್ಲು ಗ್ರಾಮದ ಶ್ರೀಮತಿ ದಿವ್ಯಾ ಕೇಶವಗೌಡ ಮಾದನಮನೆ ಅವರ ಹಾಡುಗಳನ್ನು ಕೇಳಲಿಕ್ಕೆ ಈಗ ಬಂದಿದ್ದೇವೆ. ಅವರು ಕೂಡ ಸೋಬಾನೆ ಹಾಡುಗಳನ್ನು ಸುದೀರ್ಘ ಕಾಲದಿಂದ ಹಾಡ್ತಾ ಇದ್ದಾರೆ. ಮರೆಯಾಗ್ತಾ ಇರುವಂಥ ಈ ಜನಪದ ಸಂಸ್ಕೃತಿಯ ಭಾಗ ಆಗಿರುವಂಥ ಸೋಬಾನೆ ಹಾಡುಗಳನ್ನು ಮರು ನೆನಪಿಸುವ ಒಂದು ಪ್ರಯತ್ನ. ಬನ್ನಿ ಕೇಳೋಣ. ವೀಕ್ಷಕರೇ, ಸೋಬಾನೆ ಹಾಡುಗಳನ್ನು ಹಾಡುವುದಕ್ಕಾಗಿ ನಮ್ಮೊಂದಿಗೆ ದಿವ್ಯಾ ಕೇಶವರಿದ್ದಾರೆ. ಅಕ್ಕ ನಮಸ್ತೆ.
ನಮಸ್ತೆ ಸರ್.
ಈ ಸೋಬಾನೆ ಹಾಡುಗಳನ್ನು ನಾವು ಅರಸ್ತಾ ಪಯಣವನ್ನು ಮುಂದುವರಿಸ್ತಾ ಇದ್ದೇವೆ. ನಿಮ್ಮ ಬಳಿ ಬಂದಿದ್ದೇವೆ. ನೀವು ಸಾಧಾರಣವಾಗಿ ಎಷ್ಟು ಸಮಯದಿಂದ ಈ ಸೋಬಾನೆ ಹಾಡುಗಳನ್ನು ಹಾಡ್ತಾ ಇದ್ದೀರಿ?
ನಾನು ಸುಮಾರು ಒಂದು ಆರು ಏಳು ವರ್ಷದಿಂದ ಸೋಬಾನೆ ಹಾಡನ್ನು ಹಾಡ್ತಾ ಇದ್ದೇನೆ.
ಹ್ಞೂ ಹ್ಞೂ ಹೇಗೆ ಕಲ್ತ್ರಿ?
ನಾನು ಯುವಜನ ಮೇಳ ಅಂತ ಹೇಳುವಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಕಮಲ ಚಿಕ್ಕಮ್ಮ ಒಬ್ಬರಿದ್ದಾರೆ ನಮ್ಮ ಹರಿಹರದವರು, ಹಾಗೆ ಅವರ ಬಳಿ ಹೋಗಿ ಕಲ್ತದ್ದು ಫಸ್ಟು.
ಹ್ಞೂ
ಚಿಕ್ಕ ಚಿಕ್ಕ ಆರತಿ ಹಾಡೆಲ್ಲ ಹಾಡ್ತಿದ್ದೆ. ಈಗ ಒಂದು ಮೂರು ನಾಲ್ಕು ವರ್ಷದಿಂದ ಎಲ್ಲ ಹಾಡನ್ನು ಹಾಡ್ತೇನೆ ಹಾಡ್ತೇನೆ.
ಹಾಡ್ತೀರಿ. ನಿಮ್ಮ ಕುಟುಂಬದ ಪರಿಚಯವನ್ನು ಮಾಡಿಕೊಡಿ ವೀಕ್ಷಕರಿಗೆ.
ನನ್ನ ಹೆಸರು ದಿವ್ಯಾ. ನಾನು ಪುತ್ತಿಲ ಮನೆತನದ ದೇವರುಳಿಯ ಕೊರಗಪ್ಪ ಜಾನಕಿ ಕೊರಗಪ್ಪ ಗೌಡ್ರ ಮಗಳು. ನಾವು ಮೂವರು ಮಕ್ಕಳು. ಅಕ್ಕ ಇದು ಅಕ್ಕ ಇದ್ದಾರೆ, ತಮ್ಮ, ಮತ್ತು ನಾನು ನಾನು ಮಧ್ಯದವಳು. ಮತ್ತು ನನ್ನ ಮಗ ನನ್ನನ್ನು ದಿವ್ಯ ಕೇಶವ ಮಾದಮನೆ ಮಾದನ ಮನೆಯವರಿಗೆ ಮದುವೆ ಮಾಡಿ ಕೊಟ್ಟಿದ್ದಾರೆ. ನನಗೆ ಒಬ್ಬ ಮಗ, ಶ್ರೇಷ್ಠ ಶೌರಿ ಕೆ ಎಂ ಮಾದನಮನೆ.
ಸರಿ, ನಮ್ಮ ಈ ಸೋಬಾನೆ ಹಾಡುಗಳ ಎಪಿಸೋಡನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಿ?
ಗಮನಿಸ್ತೇನೆ. ಕಾರ್ಯಕ್ರಮದ ಬಗ್ಗೆ ಅಂದರೆ ನಾನು ನನ್ನ ಮದುವೆಯಲ್ಲಿ ಸೋಬಾನೆ ಹಾಡಲಿಕ್ಕೆ ಜನವೇ ಇರಲಿಲ್ಲ ಸರ್, ಅದೊಂದು ನೋವುಂಟು.
ಹಾಂ ಹಾಂ,
ಆದರೆ ನಾನು ಇನ್ನು ಮುಂದೆ ಎಲ್ಲ ಮದುವೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಅಂತ ನನ್ನ ಒಂದು ಆಸೆ,
ಖಂಡಿತ. ಬಹುಶಃ ಅದಕ್ಕೆ ಪ್ರೇರಣೆ ಆಗಿದೆ ಅಂತಲ್ವಾ?
ಪ್ರೇರಣೆಯಾಗಿದೆ ಸರ್.
ಇದು ಅವರ ಮಾತುಗಳು. ದಿವ್ಯಾ ಅವರ ಸೋಬಾನೆ ಹಾಡುಗಳನ್ನು ಕೇಳೋಣ ಬನ್ನಿ.
ನಾನೀಗ ಕಾಲು ತೊಳೆಯುವ ಒಂದು ಸೋಬಾನೆ ಹಾಡನ್ನು ಹಾಡ್ತೇನೆ.
ಕಾಗೆ ಮುಟ್ಟದ ನೀರು ಜೋಗಿ ಸುಳಿಯದ ನೀರು ಪಾತಾಳದ ನೀರು ಪನ್ನೀರು ಪಾತಾಳದ ನೀರು ಪನ್ನೀರ ತೆಕ್ಕೊಂಡು ಅಣ್ಣ ನಿನ್ನ ಶ್ರೀಪಾದ ತೊಳೆವೆನು, ಅಣ್ಣ ನಿನ್ನ ಶ್ರೀಪಾದ ತೊಳೆವೆನು. ಹನ್ನೆರಡು ಹರದಾರಿ ಸುತ್ತಿ ಬಂದೇನಯ್ಯ, ಇನ್ನೆರಡು ಬಿಂದಿಗೆ ಉಳಿದಾವೋ, ಇನ್ನೆರಡು ಬಿಂದಿಗೆ ಉಳಿದಾವೋ ಅಣ್ಣಯ್ಯ, ನಿನ್ನ ಮುತ್ತಿನ ಶ್ರೀಪಾದ ತೊಳೆವೆನು, ನಿನ್ನ ಮುತ್ತಿನ ಶ್ರೀಪಾದ ತೊಳೆವೆನು. ಹತ್ತು ಹರದಾರಿ ಸುತ್ತಿ ಬಂದೇನಯ್ಯ, ಮತ್ತೊಂದು ಬಿಂದಿಗೆ ಉಳಿದಾವೋ, ಮತ್ತೊಂದು ಬಿಂದಿಗೆ ಉಳಿದಾವೋ ಅಣ್ಣಯ್ಯ, ನಿನ್ನ ಚಿನ್ನದ ಶ್ರೀಪಾದ ತೊಳೆವೆನು, ನಿನ್ನ ಚಿನ್ನದ ಶ್ರೀಪಾದ ತೊಳೆವೆನು. ಈಗ ನಾನೊಂದು ಅಕ್ಕಿ ಆರತಿ ಹಾಡನ್ನು ಹಾಡ್ತೇನೆ. ಅವರಿಬ್ಬರ ಆಡುವ ಸುಳಿಮಂಚದೊಳಗೆ ಚಿನ್ನವು ಬಂದೋಟಿ, ಚಿನ್ನವು ಬಂದರೆ ನಾಳೆಗೆ ಈಸ್ಕೊಂಬೆ, ಅತ್ತೆಯ ಮಗಳು ಅತಿ ಚೆಲುವೆ ರತಿ ಬೊಂಬೆ, ಅವಳನ್ನು ಬಿಟ್ಟು ಬರುವಾನಲ್ಲ, ಅವರಿಬ್ಬರಿಗೂ ನಾವು ಚಿನ್ನದಕ್ಕಿ ಚೆಲ್ಲುವ, ಅವರಿಬ್ಬರಿಗೂ ನಾವು ಚಿನ್ನದಕ್ಕಿ ಚೆಲ್ಲುವ. ಅವರಿಬ್ಬರಾಡುವ ಸುಳಿಮಂಚದೊಳಗೆ ಬೆಳ್ಳಿಯು ಬಂದೋಟಿ, ಬೆಳ್ಳಿಯು ಬಂದರೆ ನಾಳೆಗೆ ಈಸ್ಕೊಂಬೆ, ಅತ್ತೆಯ ಮಗಳು ಅತಿ ಚೆಲುವೆ ರತಿ ಬೊಂಬೆ, ಅವಳನ್ನು ಬಿಟ್ಟು ಬರುವಾನಲ್ಲ, ಅವರಿಬ್ಬರಿಗೂ ನಾವು ಬೆಳ್ಳಿ ಅಕ್ಕಿ ಚೆಲ್ಲುವ, ಅವರಿಬ್ಬರಿಗೂ ನಾವು ಬೆಳ್ಳಿ ಅಕ್ಕಿ ಚೆಲ್ಲುವ. ಅವರಿಬ್ಬರಾಡುವ ಸುಳಿಮಂಚದೊಳಗೆ ವಜ್ರವು ಬಂದೋಟಿ, ವಜ್ರವು ಬಂದರೆ ನಾಳೆಗೆ ಈಸ್ಕೊಂಬೆ, ಅತ್ತೆಯ ಮಗಳು ಅತಿ ಚೆಲುವೆ ರತಿ ಬೊಂಬೆ, ಅವಳನ್ನು ಬಿಟ್ಟು ಬರುವಾನಲ್ಲ, ಅವರಿಬ್ಬರಿಗೂ ನಾವು ವಜ್ರದಕ್ಕಿ ಚೆಲ್ಲುವ, ಅವರಿಬ್ಬರಿಗೂ ನಾವು ವಜ್ರದಕ್ಕಿ ಚೆಲ್ಲುವ. ಅವರಿಬ್ಬರಾಡುವ ಸುಳಿಮಂಚದೊಳಗೆ ಹವಳವು ಬಂದೋಟಿ, ಹವಳವು ಬಂದರೆ ನಾಳೆಗೆ ಈಸ್ಕೊಂಬೆ, ಅತ್ತೆಯ ಮಗಳು ಅತಿ ಚೆಲುವೆ ರಾತಿ ಬೊಂಬೆ, ಅವಳನ್ನು ಬಿಟ್ಟು ಬರುವನಲ್ಲ, ಅವರಿಬ್ಬರಿಗೂ ನಾವು ಹವಳದಕ್ಕಿ ಚೆಲ್ಲುವ, ಅವರಿಬ್ಬರಿಗೂ ನಾವು ಹವಳದಕ್ಕಿ ಚೆಲ್ಲುವ, ಅವರಿಬ್ಬರಾಡುವ ಸುಳಿಮಂಚದೊಳಗೆ ಮುತ್ತುವು ಬಂದೋಟಿ, ಮುತ್ತುವು ಬಂದರೆ ನಾಳೆಗೆ ಈಸ್ಕೊಂಬೆ, ಅತ್ತೆಯ ಮಗಳು ಅತಿ ಚೆಲುವೆ ರಾತಿ ಬೊಂಬೆ, ಅವಳನ್ನು ಬಿಟ್ಟು ಬರುವನಲ್ಲ, ಅವರಿಬ್ಬರಿಗೂ ನಾವು ಮುತ್ತಿನಕ್ಕಿ ಚೆಲ್ಲುವ, ಅವರಿಬ್ಬರಿಗೂ ನಾವು ಮುತ್ತಿನಕ್ಕಿ ಚೆಲ್ಲುವ. ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನು ನಿಮ್ಮ ಮನೆ ಮಡಿಲೊಳಗಿಡಲು ತಂದಿರುವೆವು, ಪಡೆಯಿರಿ ಮಗಳನು ಎಮ್ಮ ಮನೆ ಬೆಳಕನು, ನಿಮ್ಮ ಮನೆಯನು ತುಂಬಲೋಪಿಸುವೆವು. ಮರೆಮೋಸ ಕೊಂಕುಗಳ ಅರಿಯಳಿವಳು, ಇನಿತು ವಿಶ್ವಾಸವನು ಕಂಡರಿಯಳಿವಳು, ಕಷ್ಟಗಳ ಸಹಿಸದೆಯೇ ಕಾಣದೆಯೇ ಬೆಳೆದವಳಿವಳು, ಹಿರಿಮಂಜು ಬಳಲಿಸಿದ ಹೂವಿನಂತೆ ಸುಖದಲ್ಲಿ ದುಃಖದಲ್ಲಿ ಎಲ್ಲ ದೆಸೆಯರಿವಿನಲಿ ನಿಮ್ಮ ಪಾಲಿಗೆ ನಿಲ್ಲುವ ಕುವರಿವಳು, ಎಮ್ಮ ಕುಲ ಮನೆಗಳಿಗೆ ಹೊರಗಾಗಿ ಬಂದಿಹಳು, ನಿಮ್ಮ ಕುಲವನು ಬೆಳೆಸ ಬಂದಿಹಳು, ನಿಮಗಿವಳು ನೀಡುತಿಹ ಹಾಲು ಹಣ್ಣುಗಳ ಸವಿ, ಎಂದೆಂದು ಇವಳ ನಡೆ ನಿಮ್ಮ ಪರವಾಗಿ, ನಿಮ್ಮ ಕುಲಶೀಲಗಳು ಪರಿಮಣಿಸಲಿ, ಜೀವನದ ಸಾಗರದಿ ಸಂಸಾರ ನೌಕೆಯದಿ ಆದರಿಪ ಹುಟ್ಟಿದಂತಹ ಜೀವಿಯವಳು, ಕೈ ಬಿಡದೆ ಕಾಮದೈ ಪ್ರೇಮದಿಂದನು ದಿನವು ಇಂದಿನೆಂದೆಂದಿಗೂ ನಿಮ್ಮವಳು ಇವಳು, ಕೈ ಬಿಡದೆ ಕಾಮದೈ ಪ್ರೇಮದಿಂದನು ದಿನವು ಇಂದಿನಿಂದೆಂದಿಗೂ ನಿಮ್ಮವಳು ಇವಳು. ಅತೆ ಮಾವಂದಿರನು ತಂದೆ ತಾಯಂದನರಿತು ನಿತ್ಯ ನಿರ್ಮಲೆಯಾಗಿ ಬಾಳು ಮಗಳೇ, ಪತಿಯೇ ದೇವರು ನಿನಗೆ ಬೇರೆ ದೇವರು ಇಲ್ಲ. ಪತಿಯೇ ಗತಿ ನಿನಗೆ, ಪತಿಯೇ ಸರ್ವಸ್ವವು, ಪತಿಪಾದ ಸೇವೆಯ ಮಾಡು ದಾಸಿಯಂತಿರು ನೀನು. ಪತಿಗ್ರಹ ಕೃತ್ಯದೊಳು ಮಂತ್ರಿ ನೀನವಗೆ, ಹೆತ್ತವರುಣಿಸುಗಳ ನೀಡಲಾತನ ಕಾಯೆ. ಬೆಳದಿಂಗಳೊಳಗೂಡಿ ಸಂತಸದಿ ಬಾಳು, ಹೆತ್ತವರ ಮನೆಗಿಂದು ಹೊರಗಾದೆ ನೀ ಮಗಳೇ. ಆ ಮನೆಯವರೇ ಎಂದು ಎಂದೆಂದು ನಿಮ್ಮವರು ಮುಂದೆ, ಅವರೇ ತಾಯ್ಗಳು ಸಕಲ ಭಾಗ್ಯವನ್ನು ಬೆಳೆಸುವರು. ಅವರೇ ದೇವರುಗಳು ನಿನ್ನ ದೇವರುಗಳು. ಬಡತನದಿ ಬೆಂದು ಬಡವನಾಗಿರ್ದು ಕಡುಬಡತನದಿ ನಿನ್ನ ಸಾಕಿ ಸಲಹಿದೆನು. ಅಡಿಗಡಿಗೆ ಬರುವ ತೊಡರುಗಳ ಸಹಿಸಿ ಬಡತನದ ಕಡಲಲ್ಲಿ ದಡ ಸೇರಿದೆ ಮಗಳೇ. ನಾನೇನು ಕೊಡಲಿ ನಿನಗೆ ಅಗಲಿಕೆಯ ಉಪದೇಶವನು. ನಿಲ್ಲು ತಾಯೇ ಹೋಗುವೆವು ನಾವು, ನಿಲ್ಲು ತಾಯೇ ಕಣ್ಣೊರೆಸಿಕೊಳ್ಳು. ಪತಿಯೇ ಸತಿ ಎಂಬ ಶ್ರುತವಚನವನ್ನು ಮತಿಯವಳೆ ನೀನು ನಡೆಸುತ್ತ ಬಾಳು. ತಾಯಿರ ತಂದೆಯಿರ ಪಡೆಯಿರಿ ಮಗಳ, ಎರಡೂ ಮನೆಗಳ ಹೆಸರು ಖ್ಯಾತಿ ಉಳಿಯುವಂತೆ ದೀರ್ಘಾಯುಷ್ಯದಲ್ಲಿ ಬಾಳು ಮಗಳೇ. ಪರಮ ವೈಭವದಿಂದ ತಮ್ಮ ಇಷ್ಟಮಿತ್ರರುಗೂಡಿ ಪುರುಷನ ಕಡೆಯಿಂದ ಆಗಮಿಸಲ್ಪಟ್ಟ ದಿಬ್ಬಣದ ಮುಖ್ಯಸ್ಥರು ಯಾರೆಯ? ಹಾಗಾದರೆ ನಮ್ಮ ಪೂರ್ವ ಪದ್ಧತಿಯಂತೆ ವಿಜ್ಞಾಪನೆಯನ್ನು ಸ್ವೀಕರಿಸಿ ಚಂದ್ರರಾಜನೆಂಬ ಪುರುಷನಿಗೆ ಪದ್ಮಾವತಿಯನ್ನು ಕನ್ನಿಕೆಯನ್ನು ವಿವಾಹ ಮಾಡಿಕೊಡುವುದೊಂದು ಈ ಮೊದಲು ಮನದತ್ತ ಮಾಡಿ ಆಮೇಲೆ ವಾಗ್ದತ್ತ ಮಾಡೋಣವಾಯಿತು ಅಲ್ಲವೋ? ಈ ವಾಗ್ದಾನದ ಮೇರೆಗೆ ಉಭಯ ಸಮಸ್ತರು ಕೂಡಿ ಆಕಾಶದಷ್ಟು ದೊಡ್ಡ ಚಪ್ಪರವನ್ನು ಹಾಕಿ ಭೂಮಿಯಷ್ಟು ದೊಡ್ಡ ಹಸೆಯನ್ನು ಬರೆದು ರತ್ನ ಖಚಿತವಾದ ಮಂಟಪದಡಿಯಲ್ಲಿ ಬಂಧು ಬಾಂಧವರ ಸಮಕ್ಷಮದಲ್ಲಿ ನಮ್ಮ ಕನ್ಯಾರತ್ನವನ್ನು ದಾರಿ ಎರೆದು ಕೊಟ್ಟಿದ್ದೇವೆಷ್ಟೇ. ಹಾಗೆಯೇ ನಿನ್ನೆಯ ದಿವಸ ಹುಡುಗನನ್ನು ಮನ್ಮಥನಂತೆಯೋ ಕನ್ನಿಕೆಯನ್ನು ರತಿದೇವಿಯಂತೆಯೋ ಶೃಂಗರಿಸಿದ್ದಲ್ಲಾಗಲಿ ರೂಪಲಾವಣ್ಯದಲ್ಲಾಗಲಿ ಏನೊಂದು ಕುಂದುಕೊರತೆ ಇಲ್ಲದೆ ಕಾಮಚಕ್ರೇಶ್ವರನಾದ ಪುರುಷನ ದಿವ್ಯ ಹಸ್ತಗಳಿಗೆ ಚಾರು ಹಸ್ತಗಳನ್ನಾಗಿ ಮಾಡಿದರಲ್ಲಾಗಲಿ ಏನೊಂದು ಲೋಪದೋಷ ಕಂಡಿಲ್ಲವಷ್ಟೇ.
ಹಾಗಾದರೆ ನಮ್ಮ ಮುದ್ದು ಬಾಲಕಿಯನ್ನು ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡುತ್ತೇವೆ. ಹಾಗೆ ನಾವು ಒಪ್ಪಿಸಿಕೊಡುವಾಗ ನಮ್ಮ ಮುದ್ದು ಬಾಲಕಿಗೆ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರಹಗಳನ್ನು, ಉಡಲು ವಸ್ತ್ರವನ್ನು, ತೊಡಲು ಚಿನ್ನಾಭರಣವನ್ನು, ಊಟ ಮಾಡಲು ಬೆಳ್ಳಿಯ ಬಟ್ಟಲನ್ನು, ಕೈ ತೊಳೆಯಲು ಬೆಳ್ಳಿಯ ಗಿಂಡಿಯನ್ನು, ಕರೆದುಣ್ಣಲು ಗೋವಿನ ಹಿಂಡನ್ನು ಬಳುವಳಿಯಾಗಿ ಕೊಟ್ಟಿರುತ್ತೇವೆ. ಹಾಗೆ ನಾವು ಕೊಟ್ಟ ಅಲ್ಪ ಐಶ್ವರ್ಯವನ್ನು ಒಂದಕ್ಕೆ ಹತ್ತು, ಹತ್ತಕ್ಕೆ ನೂರು, ನೂರಕ್ಕೆ ಸಾವಿರ ಗಟ್ಟಲೆ ಅಭಿವೃದ್ಧಿಗೊಳಿಸಿ ಕೀರ್ತಿ ಗಳಿವ ಗಳಿಸುವಂತೆ ಮಾಡುವ ಬೋಧಕರು ಯಾರಯ್ಯ? ಹಾಗಾದರೆ ನಮ್ಮ ಮುದ್ದು ಬಾಲಕಿಗೆ ಕಡೆಬಾಯಿ ಹಲ್ಲು ಬರಲಿಲ್ಲ, ನೆತ್ತಿ ಎಣ್ಣೆ ಆರಲಿಲ್ಲ, ಅಂಗೈಗೆರೆ ಮಾಸಲಿಲ್ಲ, ಬುದ್ಧಿಜ್ಞಾನ ಬರಲಿಲ್ಲ, ಹೆತ್ತ ತಂದೆ ತಾಯಿಯರ ಮನಸ್ಸು ಮರೆಯಲಿಲ್ಲ. ಹಾಗಾದರೆ ನಮ್ಮ ಮುದ್ದು ಬಾಲಕಿಗೆ ಮಾವನ ಗುಣವನ್ನು ಅರಿಯಲು, ಅತ್ತೆಯ ಅತಿ ಕೆಲಸವನ್ನು ತಿಳಿಯಲು, ಭಾವ ಮೈದುನರ ಭಾವನೆ ಗೊತ್ತಿಲ್ಲ, ಕುಟುಂಬದ ಕೂಟ ಕೂಡಿದವಳಲ್ಲ. ಹೀಗಿದ್ದಲ್ಲಿ ಮಾತಿನಲ್ಲಿ ಏನಾದರೂ ಕಲಹ ಉಂಟಾದರೆ ಅಂತಹ ಕಲಹವನ್ನು ಉಪಶಮನ ಮಾಡುವ ಉಪಶಯಕರು ಯಾರೆಲ್ಲ ಯಾರಯ್ಯ? ಹಾಗಾದರೆ ನಮ್ಮ ಮುದ್ದು ಬಾಲಕಿಯು ಅಂಗ ಅಂಗಳದಲ್ಲಿ ಆಡಿ ಹಾಲನ್ನವನ್ನು ಉಂಡು ಮೆಟ್ಟಿಲಲ್ಲಿ ಓಡಿ ತೊಟ್ಟಿಲಲ್ಲಿ ಮಲಗಬೇಕೆಂದು ಇಚ್ಛಿಸುವ ನಮ್ಮ ಮುದ್ದು ಬಾಲಕಿಗೆ ತಕ್ಕ ಬುದ್ಧಿವಾದವನ್ನು ಬೋಧಿಸುವ ಬೋಧಕರು ಯಾ ಯಾರಯ್ಯ? ಹಾಗಾದರೆ ನಮ್ಮ ಮುದ್ದು ಬಾಲಕಿಯು ನಾವು ಹೇಳಿದ ಮಾತಿಗೆ ಎರಡನ್ನದೇ ನಾವು ಕೊಡುವ ಕನ್ಯಾರತ್ನವನ್ನು ನರಹರಿಯು ಕೂರ್ಮೇಶನನ್ನು ಕಾಯುವಂತೆಯೂ ಹಸು ತನ್ನ ಎಳಗರುವನ್ನು ಪ್ರೀತಿಸುವಂತೆಯೂ ಪ್ರೀತಿಸುವಿರಾಗಿ ನಂಬುತ್ತೇವೆ. ಇನ್ನು ಮುಂದೆ ಈ ನವ ದಂಪತಿಗಳನ್ನು ಶ್ರೀಮನ್ನಾರಾಯಣನು ಕಾಪಾಡಲೆಂದು ನಾವೆಲ್ಲರೂ ಪ್ರಾರ್ಥಿಸೋಣ. ಮಂಗಳಾರತಿ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರೀತೆಗೆ. ತುಳಸಿ ಮಂಟಪ ಮಧ್ಯದೊಳಗೆ ಬಳಸಿನಿಂದಲೇ ಬರುವೆವು, ಸ್ವಾಮಿ ಬಳಸಿನಿಂದಲೇ ಬರುವೆವು. ಹಾಸು ಮಂಚಕ್ಕೆ ಲೇಸು ತಲೆ ದಿಂಬು ಹಾಸಿತೆಂದರೆ ಹಾಸಿದರು, ಸ್ವಾಮಿ ಹಾಸಿತೆಂದರೆ ಹಾಸಿದರು. ಮೇರೆ ನೋಡುವ ಮುದ್ದು ರುಕ್ಮಿಣಿ ವರನ ಲೋಲ ನಾಡುತ್ತಾ, ಸ್ವಾಮಿ ವರನ ಲೋಲ ನಾಡುತ್ತಾ. ಬಿಲ್ಲು ಹಬ್ಬಕ್ಕೆ ಹೋಗಿ ನಾವು ಮಾವ ಕಂಸನ ಕೊಂದೆವು. ಎಂಟು ಹತ್ತು ಹಸ್ತ ನೀಡಿದ ಉತ್ತಮಾಂಗಿಯು ದೇವಿಗೆ, ವೃದ್ಧ ಶತ್ರು ವೈರಿಗಳನ್ನು ಕೆತ್ತಿ ಕೆಡವಿದ ಧೀರಗೆ. ಮಂಗಳಾರತಿ ತಂದು ಬೆಳಗಿರೆ ರಂಗನಾಥನ ಪ್ರಿಯಗೆ, ಸ್ವಾಮಿ ರಂಗನಾಥನ ಪ್ರೀತೆಗೆ.
ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ ದಿವ್ಯಾ ಕೇಶವಗೌಡ ಮಾದನಮನೆ ಇವರ ಸೋಬಾನೆ ಹಾಡುಗಳನ್ನು. ಇಂತಹ ಸೋಬಾನೆ ಹಾಡುಗಳನ್ನು ಉಳಿಸಿ ಬೆಳೆಸಬೇಕೆನ್ನುವುದು ನಮ್ಮ ಹಂಬಲ. ಹಾಗಾಗಿ ಈ ಹಾಡುಗಳನ್ನು ಅರಸಿ ನಮ್ಮ ಪ್ರಯಾಣ ಮುಂದುವರಿಯುತ್ತದೆ. ಒಂದು ಪುಟ್ಟ ವಿರಾಮದ ಬಳಿಕ ಈ ಕಾರ್ಯಕ್ರಮ ಮುಂದುವರಿಯುತ್ತದೆ. ಇದುವರೆಗೆ ಸೋಬಾನೆ ಹಾಡುಗಳನ್ನು ಹಾಡಿದ ದಿವ್ಯಕ್ಕ ನಿಮಗೆ ಅಭಿನಂದನೆಗಳು.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ.
ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.
ಪ್ರಿಯ ವೀಕ್ಷಕರೇ, ವಿರಾಮದ ಬಳಿಕ ಮತ್ತೆ ಸೋಬಾನೆ ಸೊಗಡು ವಿಶೇಷ ಸಂಚಿಕೆಗೆ ಸ್ವಾಗತ. ಇದೇ ಏನೇಕಲ್ ಗ್ರಾಮದ ಮತ್ತೊಂದು ಪಾರ್ಶ್ವದಲ್ಲಿದ್ದೇವೆ. ದಟ್ಟ ಅಡವಿಯ ಅಂಚಿನ ಒಂದು ಮನೆ, ಶ್ರೀಮತಿ ಮಮತಾ ನಳಿನಾಕ್ಷ ಅಮೈ ಅವರ ಮನೆಯಲ್ಲಿದ್ದೇವೆ. ಅವರು ಕೂಡ ಸೋಬಾನೆ ಹಾಡುಗಳನ್ನು ಹಾಡ್ತಾರೆ. ಈಗಾಗಲೇ ಅನೇಕ ಸಂಚಿಕೆಗಳಲ್ಲಿ ಸೋಬಾನೆ ಹಾಡುಗಳನ್ನು ತಾವು ಕೂಡ ಕೇಳಿದ್ದೀರಿ. ಮಮತಾ ಅವರ ಹಾಡುಗಳನ್ನು ಕೇಳೋಣ ಬನ್ನಿ. ಮಮತಕ್ಕ ನಮಸ್ತೆ.
ನಮಸ್ತೆ ಸರ್.
ಈ ಸೋಬಾನೆ ಹಾಡುಗಳನ್ನು ಹಾಡುವುದಕ್ಕೆ ಮುಂಚೆ ನಿಮ್ಮ ಮನೆಯವರನ್ನ, ಕುಟುಂಬವನ್ನು ಪರಿಚಯ ಮಾಡಿಕೊಡಿ.
ನನ್ನ ಕೌಟುಂಬಿಕ ಪರಿಚಯ ಹೇಳುವುದಾದರೆ, ಇಪ್ಪತ್ತಾರು ಹತ್ತು ಸಾವಿರದ ಒಂಬೈನೂರ ಎಂಬತ್ತೇಳರಂದು ಏನೇಕಲ್ಲು ಗ್ರಾಮದ ಅಮೇಯಿ ಮನೆ ಪುಟ್ಟಣ್ಣಗೌಡ ಮತ್ತು ವೇದಾವತಿ ದಂಪತಿಗಳ ಮಗಳಾಗಿ ಜನಿಸಿದೆನು ನಾನು. ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಐದರಂದು ನನ್ನನ್ನು ಬಾಳುಗೋಡು ಗ್ರಾಮದ ಕಿರಿಭಾಗ ಮನೆತನದ ಚಿನ್ನಪ್ಪಗೌಡ ಮತ್ತು ಮೀನಾಕ್ಷಿ ದಂಪತಿಗಳ ಪುತ್ರನಾದ ಮ ಪುತ್ರನಾದ ನಳಿನಾಕ್ಷಿಯವರಿಗೆ ನನ್ನನ್ನು ಮದುವೆ ಮಾಡಿಕೊಟ್ಟಿರ್ತಾರೆ. ನಮ್ಮ ಸಾಂಸಾರಿಕ ಜೀವನದಲ್ಲಿ ನಮಗೆ ಎರಡು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಮಗ ಬಿಪಿನ್ ಅಂತ ಹೇಳಿ ಸೆಕೆಂಡ್ ಪಿ ಯು ಸಿ ಮುಗಿಸಿ ಈಗ ಕೆ ಎಸ್ ಎಸ್ ಕಾಲೇಜಿನಲ್ಲಿ ಡಿಗ್ರಿ ಮಾಡಬೇಕು ಅಂತ ಇದ್ದಾನೆ. ಮಗಳು ಚಿಂತನ ಒಂಬತ್ತನೇ ತರಗತಿ ಸರ್ಕಾರಿ ಪ್ರೌಢಶಾಲೆ ಏನೇಕಲ್ಲು ಇಲ್ಲಿ ಕಲಿಯುತ್ತಿದ್ದಾಳೆ. ಇನ್ನೊಬ್ಬಳು ಸಾಕು ಮಗಳಿದ್ದಾಳೆ ನನಗೆ, ಅವಳು ಯಜ್ಞಶ್ರೀ ಅಂತ ಹೇಳಿ, ಅವಳು ಸರ್ಕಾರಿ ಪ್ರಾಥಮಿಕ ಶಾಲೆ ಏನೇಕಲ್ಲು ಇಲ್ಲಿ ಮೂರನೇ ತರಗತಿಯಲ್ಲಿ ಕಲಿಯುತ್ತಿದ್ದಾಳೆ.
ಸರಿ
ನನ್ನ ತಂದೆ ತಾಯಿಗೆ ಗಂಡು ಮಕ್ಕಳಿಲ್ಲದ ಕಾರಣ ನಾನು ನನ್ನ ತಾಯಿ ಮನೆಯಲ್ಲಿ ನಾವು ಸಂಸಾರ ಸಮೇತರಾಗಿ ವಾಸವಾಗಿ ಇದ್ದೇವೆ.
ಸರಿ, ಈ ಸೋಬಾನೆ ಹಾಡುಗಳನ್ನು ಹಾಡಲಿಕ್ಕೆ ಯಾವ ಕಲ್ತ್ರಿ ನೀವು?
ನಾನೊಂದು ಶಾಲೆಗೆ ಹೋಗುವಾಗಲೇ ಕಲ್ತಿದ್ದೇನೆ ಸರ್.
ಹ್ಞೂ
ಆದರೆ ಹಾಡಲಿಕ್ಕೆ ಆರಂಭ ಮಾಡಿ ಒಂದು ಹದಿನೈದು ವರ್ಷಗಳಾಗ್ಬೋದು.
ಹ್ಞೂ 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 ಈ ಪರಿಸರದಲ್ಲಿರ್ಬೋದು, ಬೇರೆ ಕಡೆ ಹಾಡಿದ್ದೀರಾ?
ಈ ಪರಿಸರದಲ್ಲಿ ತುಂಬ ಮನೆಗಳಿಗೆ ನಾನೇ ಹೋಗಿ ಸೋಬಾನೆ ಹಾಡಿದ್ದು ಉಂಟು.
ಹ್ಞೂ
ನಮ್ಮ ಊರಿನಲ್ಲಿ ಹಿರಿಯವರನ್ನು ಬಿಟ್ಟರೆ ಮತ್ತೆ ನಾನೇ ಹೇಳ್ತಿದ್ದದು. ತುಂಬ ಮನೆಗಳಿಗೆ ಹೋಗಿ ಎಷ್ಟೋ ಹೆಣ್ಣು ಮಕ್ಕಳನ್ನು ಹೆಣ್ಣು ವಹಿಸಿಕೊಟ್ಟದ್ದು ನಾನೇ.
ಎಷ್ಟು ಸೋಬಾನೆ ಹಾಡಲಿಕ್ಕೆ ಬರುತ್ತೆ ನಿಮಗೆ?
ಸೋಬಾನೆ ಒಂದು ಹದಿನೈದರಿಂದ ಇಪ್ಪತ್ತು ಸೋಬಾನೆಗಳು ಬರ್ತದೆ.
ಸರಿ, ಇದು ಮಮತಕ್ಕ ಅವರ ಮಾತುಗಳು. ಅವರೇ ಸೋಬಾನೆ ಹಾಡುಗಳನ್ನು ನಾವು ನೀವು ಕೇಳೋಣ ಬನ್ನಿ.
ನಾನು ಈಗ ಹೇಳುವಂಥ ಒಂದು ಶೋಭಾನೆ ಹಾಡು, ಮದುಮಗ ಎಣ್ಣೆ ಅರಿಶಿನ ಸ್ನಾನ ಆಗಿ ಗಂಗಾ ಪೂಜೆಯನ್ನು ಮಾಡಿ ಚಪ್ಪರದಡಿಗೆ ಬರುವಾಗ ಹೇಳುವಂಥ ಶೋಭಾನೆ ಹಾಡು. ಬೆಳಗುವೆ ನಾರತಿಯ ಮಂಗಳಾರತಿಯ, ಬೆಳಗುವೆ ನಾರತಿಯ, ಕಪಿಬರ್ಯ ಮಾರುತೆ ಬಲವಂತ ಶ್ರೀರಾಮದೂತನಿಗೆ, ಪೂರ್ಣಿಮಯ ಬೆಳಗಿನಲಿ ಪುಟಿದ ಕ್ಷಣದಲ್ಲಿ ಸೂರ್ಯನ ಪೇಯಲು ಪೋದವಗೆ, ತ್ರೇತಾಯುಗದಲ್ಲಿ ಕಲಿತನ ತೋರುತ ಲೋಕ ಪ್ರಸಿದ್ಧಿಯ ಪಡೆದವಗೆ ಶರದಿಯ ದಾಟುತ್ತ ನಗಳಿಕೆ ರಾಮ ಮುದ್ರಿಕೆಯನ್ನು ತೋರಿಸಿದೆ. ದಶಬಲನೆದುರು ದಶಮುಖ ತೋರುತ ಲಂಕೆಗೆ ಬೆಂಕಿಯ ನಿಟ್ಟವಗೆ ನಿನ್ನ ಬಕೋತರ ಇಷ್ಟಾರ್ಥವನಿ ನಿತ್ಯ ನೀಡುವ ಚಿರಂಜೀವಿಯಾಗಿರುವ ಹನುಮಂತನಿಗೆ ಅರತಿಯೇತುವೆವು ಅರತಿಯೇತುವೆವು ನಾರಿಯರೆಲ್ಲರೂ ಅರತಿಯೇತುವೆವು. ಇನ್ನು ಮುಂದೆ ನಾನು ಹೇಳುವ ಶೋಭಾನೆ ಹಾಡು ಹೆಣ್ಣು ಮಗಳನ್ನು ಹೆಣ್ಣು ವಹಿಸಿಕೊಟ್ಟಾಗ ಕೆಲವು ಮಾತುಗಳ ಮುಖಾಂತರ ಹೇಳುತ್ತಾರೆ. ಮದುವೆ ಎಷ್ಟು ಮಹತ್ವ, ಹಾಗೆ ಹೆಣ್ಣು ಒಂದು ತಂದೆ ತಾಯಿಯ ಮನೆಯಲ್ಲಿ ಎಷ್ಟು ಸಂತೋಷವಾಗಿದ್ದು ಗಂಡನ ಮನೆಗೆ ಹೋದಾಗ ಸ್ವಲ್ಪ ಕಷ್ಟವಿರುತ್ತದೆ. ಹಾಗೆ ಗಂಡನ ಮನೆಗೆ ಹೋದ ಮೇಲೆ ಅತ್ತೆ ಮಾವ ಹಾಗೂ ಪತಿ ಕೆಲವು ಮಾತುಗಳನ್ನು ಹೇಳಬೇಕು ಅನ್ನೋದರ ಮೂಲಕ ನಾನು ಮಾತುಗಳನ್ನು ಈಗ ಹೇಳ ಹೇಳಬಯಸುತ್ತೇನೆ. ದಿಬ್ಬಣದ ಕಡೆಯ ಮುಖ್ಯಸ್ಥರೇ, ಗುರು ಹಿರಿಯರೇ, ಬಂಧು ಮಿತ್ರರೇ, ಸಹೋದರ ಸಹೋದರಿಯರೇ, ಈ ಮದುವೆಯ ಸಲುವಾಗಿ ಒಂದೆರಡು ಮಾತುಗಳನ್ನು ಹೇಳಬಯಸುತ್ತೇನೆ. ಮಾನವನ ಜೀವನ ಮೂರು ದಿವಸದ ಬಾಳ್ವೆ. ನಿನ್ನೆ ಹುಟ್ಟಿ ಇಂದು ಯೌವನದಲ್ಲಿ ಮಾಡಬೇಕಾದ ಕಾರ್ಯಗಳನ್ನು ಮಾಡಿ ನಾಳೆ ಈ ದೇಹವು ಬಿದ್ದು ಹೋಗುತ್ತದೆ. ಮದುವೆ ಮದುವೆ ಎಂಬ ಮೂರು ಅಕ್ಷರಗಳಲ್ಲಿ ಹೆಣ್ಣು ಗಂಡಿನ ಇಹಪರದ ಸುಖ ಅಡಗಿದೆ. ಮದುವೆ ಎಂಬುದು ಏಳೇಳು ಜನ್ಮಗಳ ತೀರದ ಸಂಬಂಧವೆಂದು ಹೇಳುತ್ತಾರೆ. ಅದಕ್ಕಾಗಿಯೇ ಮದುವೆಯ ಕಾರ್ಯಕ್ರಮಗಳನ್ನು ಶಾಸ್ತ್ರೋತ್ತರವಾಗಿ ಗುರು ಹಿರಿಯರು ಬಂಧು ಮಿತ್ರರು ಸೇರಿದ್ದಲ್ಲಿ ನೆರವೇರಿಸ್ತಾರೆ. ಅಯ್ಯ ದಿಬ್ಬಣದ ಕಡೆಯ ಮುಖ್ಯಸ್ಥರೇ, ಗುರು ಹಿರಿಯರೇ, ನಾವು ನಮ್ಮ ವಧುವನ್ನು ನಿಮ್ಮ ವರನಿಗೆ ಕೊಡ್ತೇವೆ ಒಂದು ಮಾತು ಕೊಟ್ಟೆವು. ಮಾತು ಕೊಟ್ಟಂಥ ಪ್ರಕಾರ ಹಾಕಿರುವ ಚಪ್ಪರದ ಮಧ್ಯೆ ಕಟ್ಟಿರುವ ಮೇಲ್ಕಟ್ಟಿನಡಿಯಲ್ಲಿ ನಾವು ನಮ್ಮ ವಧುವನ್ನು ನಿಮ್ಮ ವರನಿಗೆ ಅಗ್ನಿಸಾಕ್ಷಿಯಾಗಿ ದಾರೆ ಎರೆದು ಕೊಟ್ಟಿರ್ತೇವೆ. ಆದರೆ ಇದರಲ್ಲಿ ಏನಾದರೂ ಅನೇಕ ತಪ್ಪುಗಳು ಕಂಡು ಬಂದಿರಬಹುದು. ಅಂತಹ ತಪ್ಪುಗಳು ಕಂಡು ಬಂದಲ್ಲಿ ಅಂತರ್ಪಕ್ಷಿಯು ನೀರನ್ನು ಬೇರ್ಪಡಿಸಿ ಶರೀರವನ್ನು ಹೇಗೆ ಸರಿಪಡಿಸಿಕೊಳ್ಳುತ್ತದೆಯೋ ಹಾಗೆ ನಾವೆಲ್ಲರೂ ಸರಿ ಸರಿಪಡಿಸಿಕೊಳ್ಳೋಣ. ಅಯ್ಯ ದಿಬ್ಬಣದ ಕಡೆಯ ಮುಖ್ಯಸ್ಥರೇ, ಗುರು ಹಿರಿಯರೇ, ನಾವು ನಮ್ಮ ವಧುವನ್ನು ನಿಮ್ಮ ವರನಿಗೆ ಒಪ್ಪಿಸಿಕೊಡ್ತೇವೆ. ಒಪ್ಪಿಸಿಗೆ ಕೊಡುವಾಗ ಹೆಣ್ಣಿಗೆ ಸಂಬಂಧಿಸಿದ ಒಂದೆರಡು ಮಾತುಗಳನ್ನು ಹೇಳುತ್ತೇವೆ. ಹೆಣ್ಣು ಎಂಬುದು ಬಹಳ ಕಷ್ಟಜೀವಿಯಂತೆ. ಮದುವೆಯವರೆಗೆ ತಂದೆ ತಾಯಿಯರ ತೋಳ ತೊಟ್ಟಿಲಿನಲ್ಲಿ ಬೆಳೆದು ಮದುವೆಯ ನಂತರ ಅತ್ತೆ ಮಾವಂದಿರ ಮನೆಯಲ್ಲಿ ಪತಿಯ ಅಧೀನದಲ್ಲಿರುವುದು ಸ್ವಾಭಾವಿಕ. ಹೆಣ್ಣು ಒಂದು ಮನೆಯಲ್ಲಿ ಹುಟ್ಟಿ ಬೆಳೆದು ಇನ್ನೊಂದು ಮನೆಯ ಹೊಸ್ತಿಲನ್ನು ತುಳಿದು ಆ ಮನೆಯ ಕಟ್ಟುನಿಟ್ಟುಗಳನ್ನು ಪಾಲಿಸಿ ಗೃಹವನ್ನು ಬೆಳಗಿ ಗೃಹಿಣಿಯಾಗಬೇಕಾದರೆ ಬಹಳ ಕಷ್ಟವಾಗಬಹುದು. ಆದರೆ ಇವಳ ನಡೆನುಡಿಗಳಲ್ಲಿ ಏನಾದರೂ ತಪ್ಪುಗಳು ಕಂಡುಬಂದರೆ ಅದನ್ನು ತಿದ್ದಿ ಬುದ್ಧಿವಾದವನ್ನು ಬೋಧಿಸುವ ಬೋಧಕರು ಯಾರಯ್ಯ? ನಮ್ಮ ವಧುವು ನೋಡುವುದಕ್ಕೆ ದೊಡ್ಡವಳಾಗಿ ಕಂಡರೂ ಕುಟುಂಬದ ಕೂಟಕ್ಕೆ ಕೂಡಿದವಳಲ್ಲ, ಹತ್ತು ಮಂದಿಯೊಡನೆ ಕಲಿತು ಮಾತನ ಮಾತನಾಡಿದವಳಲ್ಲ. ಹಾಗಿರುವಾಗ ಇವಳ ನಡೆನುಡಿಗಳಲ್ಲಿ ಏನಾದರೂ ತಪ್ಪುಗಳು ಕಂಡುಬಂದರೆ ಅದನ್ನು ತಿದ್ದಿ ಬುದ್ಧಿವಾದವನ್ನು ಬೋಧಿಸುವುದು ಅತ್ತೆ ಮಾವ ಹಾಗೂ ಕೈ ಹಿಡಿದ ಪತಿ. ಸಂಸಾರವನ್ನು ಸಾಗರಕ್ಕೆ ಹೋಲಿಸುತ್ತಾರೆ. ಸಾಗರದಲ್ಲಿ ತೆರೆಗಳಿದ್ದಂತೆಯೇ ಸಂಸಾರದಲ್ಲಿ ಹುರುಳು ಇದ್ದೇ ಇರ್ತದೆ. ಜೀವನ ಎಂಬ ಸಾಗರದಲ್ಲಿ ಸಂಸಾರ ಎಂಬ ನಾವೆಯನ್ನು ಸರಿಸಿ ಬೆಳಕು ತೋರಿಸಿ ಉದ್ಧರಿಸಬೇಕಾದ್ದು ಶ್ರೀ ಸಹಜವಾದ ಗುಣವೇ. ಇದುವರೆಗೆ ಮುದ್ದು ಬಾಲಕಿಯು ನಮಗೆಲ್ಲರಿಗೂ ಆಟ ಪಾಠಗಳಲ್ಲಿ ಪ್ರೀತಿಯ ಜ್ಯೋತಿಯಾಗಿದ್ದಳು. ಈ ಇನ್ನು ಮುಂದೆ ಇವಳ ಕೆಲಸ ಕಾರ್ಯಗಳಲ್ಲಿ ಏನಾದರೂ ತಪ್ಪುಗಳು ಕಂಡು ಬಂದರೆ ಅದನ್ನು ತಿದ್ದಿ ಬುದ್ಧಿವಾದವನ್ನು ಬೋಧಿಸುವುದು ಅತ್ತೆ, ಮಾವ ಹಾಗೂ ಕೈ ಹಿಡಿದ ಪತಿ. ಇನ್ನು ಮುಂದೆ ಈ ನವದಂಪತಿಯರು ಸೀತಾರಾಮರಂತೆಯೂ ಪಾರ್ವತಿ ಪರಮೇಶ್ವರಂತೆಯೂ ಕುಶಸ್ಥಳಿ ಕನ್ವಿನಂತೆಯೂ ವರಾಂಗಿ ವಜ್ರಾಂಬರಂತೆಯೂ ಸುಖವಾಗಿ ಬಾಳಲಿ. ಹರಿಗಿರಿಯ ಸುತನು ಪೆರಾಜೆ ವಾಸನು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯನ ಸುಬ್ರಹ್ಮಣ್ಯನು ಇವಳಿಗೆ ಆಯುರಾರೋಗ್ಯ ಐಶ್ವರ್ಯವನ್ನಿತ್ತು ಕರುಣಿಸಲೆಂದು ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ನಾವು ನಮ್ಮ ಮುದ್ದು ಬಾಲಕಿಯನ್ನು ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡ್ತೇವೆ. ಹತ್ತು ಕುಟುಂಬ ಹದಿನೆಂಟು ಗೋತ್ರ ಸ್ವಜಾತಿ ಬಂಧು ಬಾಂಧವರ ಸಮಕ್ಷೇಮದಲ್ಲಿ ನಾವು ನಮ್ಮ ಮುದ್ದು ಬಾಲಕಿಯನ್ನು ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡ್ತೇವೆ ಅಂತೆಯೇ. ಹೋಗಿ ಬಾ ಮಗಳೇ ಹೋಗಿ ಬಾರಮ್ಮ, ಹೋಗಿ ಬಾ ಮಗಳೇ, ತವರೋರ ಗೆಳತಿಯರ ಮರೆಯಬೇಡಮ್ಮ, ಹುಟ್ಟಿದ ಮನೆಯ ಕೀರುತಿಯ ಬೆಳೆಸಮ್ಮ, ಹತ್ತಿದ ಮನೆಯ ಬೆಳಕಾಗಬೇಕಮ್ಮ, ಹೋಗಿ ಬಾ ಮಗಳೇ ಹೋಗಿ ಬಾರಮ್ಮ, ಅತ್ತೆಯ ಅಕ್ಕರೆಯ ಸೊಸೆಯಾಗಬೇಕಮ್ಮ, ಹಿತವಾದ ಮೃತ ಮಾತು ಮಲ್ಲಿಗೆಯ ಚೆಲ್ಲುತ್ತ ಆದರ್ಶ ಸತಿಯಾಗಿ ಬಾಳಬೇಕಮ್ಮ, ಹೋಗಿ ಬಾ ಮಗಳೇ ನೀನು ಹೋಗಿ ಬಾರಮ್ಮ. ಈ ಸೋಬಾನೆ ಹಾಡು ಮದುವೆ ಮಂಟಪದಲ್ಲಿ ಮದುವೆಯಾಗಿ ಮದುಮಗ ಮದುಮಗನ ಮನೆಗೆ ಬರುವಾಗ ಹೇಳುವಂತಹ ಶೋಭಾನೆ ಹಾಡು. ಶುಕ್ರವಾರದ ದಿವಸ ಹೂವ ತೋರಣ ಕಟ್ಟೆ ದೇವಾರ ಮುಂದೆ ಗುಡಿ ಹೊಯ್ದು, ದೇವಾರ ಮುಂದೆ ಗುಡಿ ಹೊಯ್ದು ಕಲ್ಯಾಣ ಮಾಡಿ ದೇವಿ ಬರುತ್ತಾಳೆ ಅರಮನೆಗೆ, ತಾಯವ್ವ ಹನ್ನೆರಡು ದೀವಿಗೆ ಉರಿಯಾಲೆ. ಶನಿವಾರದ ದಿವಸ ಹೂವ ತೋರಣ ಕಟ್ಟೆ ದೇವಾರ ಮುಂದೆ ಗುಡಿ ಹೊಯ್ದು, ದೇವಾರ ಮುಂದೆ ಗುಡಿ ಹೊಯ್ದು ಕಲ್ಯಾಣ ಮಾಡಿ ದೇವಿ ಬರುತ್ತಾಳೆ ಅರಮನೆಗೆ, ತಾಯವ್ವ ನೂರೊಂದು ದೀವಿಗೆ ಉರಿಯಾಲೆ, ನೂರೊಂದು ದೀವಿಗೆ ಉರಿಯಾಲಿ ತಾಯವ್ವ, ನಿಮ್ಮ ಮಗ ಬರುತ್ತಾನೆ ಹೊಳೆದಾಟಿ, ನಿಮ್ಮ ಮಗ ಬರುತ್ತಾನೆ ಹೊಳೆದಾಟಿ, ಸುತ್ತೇಳು ಸಮುದ್ರವ ಸುತ್ತಿ, ಸುತ್ತೇಳು ಸಮುದ್ರವ ಸುತ್ತಿ, ರಾಣಿ ರಾಯ ಒಳಗೊಂಡು ಬರುವಾಗ ದೃಷ್ಟಿಗಾರತಿಯ ಬೇಳಾಗಿರೆ, ಅಕ್ಕಯ್ಯ ತಂದಳೋ ಆಯುಳ್ಳ ದಾರತಿಯ ಏಳು ಕೇದಿಗೆ ಗಿರಿ ಮುಚ್ಚಿ, ಏಳು ಕೇದಿಗೆ ಗಿರಿ ಮುಚ್ಚಿ, ಹರಿವಾಣದೊಳಗೆ ದೃಷ್ಟಿಗಾರತಿಯ ಬೇಳಾಗಿರೆ. ಅತ್ತಿಗೆ ತಂದರೋ ಚಿತ್ತರದಾರತಿಯ ಏಳು ಕೇದಿಗೆ ಗಿರಿ ಮುಚ್ಚಿ, ಏಳು ಕೇದಿಗೆ ಗಿರಿ ಮುಚ್ಚಿ, ಹರಿವಾಣದೊಳಗೆ ಹೂವಿನಾರತಿಯ ಬೇಳಾಗಿರೆ. ಅಪ್ಪನ ಅರಮನೆಲಿ ತುಪ್ಪ ಭೋಜನ ಉಂಡ ಮಡಿವಾಳ, ಪಟ್ಟೆ ತಂದಾಸು ನಡೆ ಮಾಡಿಯ, ಪಟ್ಟೆ ತಂದಾಸು ನಡೆ ಮಾಡಿಯ, ರಾಣಿ ರಾಯ ಒಳಗೊಂಡು ಬರುವಾಗ ನಡೆವ ಕಾಲಡಿಗೆ ಮಡಿಹಾಸೋ. ಅಣ್ಣನ ಅರಮನೆಲೆ ಹಾಲುಂಡ ಮಡಿವಾಳ, ಪಟ್ಟೆ ತಂದಾಸು ನಡೆಮಾಡಿಯ, ಪಟ್ಟೆ ತಂದಾಸು ನಡೆಮಾಡಿಯ, ರಾಣಿ ರಾಯ ಒಳಗೊಂಡು ಬರುವಾಗ ಮಡೆನಾಡಿ ತಂದಾಸು ಮಡಿವಾಳ. ಒಳಗಿರುವ ತಾಯವ್ವ ಒಳಗೇನು ಗೈದೀರಿ, ನಿಮ್ಮ ಸೊಸೆ ಬರುತ್ತಾಳೆ ಮನೆಯೊಳಗೆ, ನಿಮ್ಮ ಸೊಸೆ ಬರುತ್ತಾಳೆ ಮನೆಯೊಳಗೆ, ನಿಮ್ಮ ಸೊಸೆ ಬರುತ್ತಾಳೆ ನೆಲ್ಲಕ್ಕಿ ಬಾಡುಗೆ, ಹನ್ನೆರಡು ದೀವಿಗೆ ಉರಿಯಾಲೆ ತಾಯವ್ವ, ಹನ್ನೆರಡು ದೀವಿಗೆ ಉರಿಯಾಲೆ.
ವೀಕ್ಷಕರೇ, ಮಮತಕ್ಕ ಉತ್ತಮವಾಗಿ ಸೋಬಾನೆ ಹಾಡುಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಈ ಸೋಬಾನೆ ಸೊಗಡು ಮಾಲಿಕೆಗಳನ್ನು ನೀವು ಕೂಡ ನಿರಂತರವಾಗಿ ನೋಡ್ತಾ ಇದ್ದೀರಿ ಅಂತ ಭಾವಿಸ್ತೇನೆ.
ಹೌದು ಸರ್, ಹೌದು ಸರ್.
ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಿ ಮಮತಕ್ಕ?
ಈ ಕಾರ್ಯಕ್ರಮ ಒಂದು ಒಳ್ಳೆಯ ಕಾರ್ಯಕ್ರಮ. ಈ ಸುದ್ದಿ ಚಾನೆಲ್ನವರೊಂದು ಹಮ್ಮಿಕೊಂಡದ್ದು ಭಾರಿ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಬಲ್ಲೆ. ಯಾಕೆ ಅಂತ ಹೇಳಿದರೆ, ಒಂದು ನಾವಾದರೂ ಒಂದು ನೀವು ಎಲ್ಲಿಗಾದರೆ ಅಲ್ಲಿಗೆ ಒಂದು ಹೇಳುವ ಸಾಧ್ಯತೆ ಉಂಟು. ಆದರೆ ಹಿರಿಯರಿಗೆಲ್ಲ ತುಂಬ ಕಷ್ಟ. ಆದರೆ ಈ ಹಿರಿಯವರು, ಎಷ್ಟೋ ಹಿರಿಯರು ಕೂಡ ಈಗ ಶೋಭಾನೆ ಹೇಳುವುದನ್ನು ನಾನು ಹಿಂದಿನ ಸಂಚಿಕೆಯಲ್ಲಿ ಆಲಿಸಿರ್ತೇನೆ. ಅವರಿಗೊಂದು ಅವರ ಪ್ರತಿಭೆಗಳನ್ನು ಹಂಚಿಕೊಳ್ಳುವಲ್ಲಿ ಒಂದು ಉತ್ತಮ ಕಾರ್ಯಕ್ರಮವಾಯಿತು ಅಂತ ನಾನೊಂದು ಹೇಳಬಲ್ಲೆ. ನಮ್ಮ ನಮ್ಮ ಏನೆಕಲ್ಲು ಗ್ರಾಮದಲ್ಲಿ ಸಂತೃಪ್ತಿ ಸಭಾಭವನದಲ್ಲಿ ಎರಡೂವರೆ ವರ್ಷ ಮೂರು ವರ್ಷಗಳ ಹಿಂದೆ ಒಂದು ಅರೆಭಾಷೆ ಅಕಾಡೆಮಿಯವರೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇದರಲ್ಲಿ ನಾನು ಮೂರು ದಿನಗಳ ಕಾಲ ನಿರಂತರವಾಗಿ ಭಾಗಿಯಾಗಿರ್ತೇನೆ. ಮಾಗಾಣೆಗೌಡರು, ಊರುಗೌಡರು ಹಾಗೂ ಎಲ್ಲ ಶಿಕ್ಷಕರನ್ನು ಒಳಗೊಂಡು ಭಾರಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿರ್ತಾರೆ. ಅಂದರೆ ಗೌಡ ಸಂಸ್ಕೃತಿಯ ಬಗ್ಗೆ, ಗೌಡರ ಆಚಾರ ವಿಚಾರಗಳು ಹೇಗೆ, ಮದುವೆಯ ವೀಳ್ಯಶಾಸ್ತ್ರದಿಂದ ಹಿಡಿದು ತುಪ್ಪ ತರುವ ತರುವುದರಲ್ಲಿನ ಕ್ರಮಗಳು ಹೇಗೆ ಎಂಬುದನ್ನು ಭಾರಿ ಸವಿಸ್ತಾರವಾದ ಮಾಹಿತಿಯನ್ನು ಮಾರ್ಗದರ್ಶಕರಾದ ಆನಂದಗೌಡ ಪರ್ಲ ಹಿರಿಯವರು ನಮಗೆ ಸವಿಸ್ತಾರವಾದ ಮಾಹಿತಿಯನ್ನು ನೀಡಿರ್ತಾರೆ. ಹಾಗೆಯೇ ಏನು ಮನುಷ್ಯನ ಜೀವಿತಾವಧಿ ನ ಮುಗಿದ ನಂತರ ಹೆಣ ಸತ್ತ ಮೇಲೆ ಹೇಗೆ ಅಂದರೆ ಹೆಣ ಚಟ್ಟ ಕಟ್ಟುವುದರಿಂದ ಹಿಡಿದು ಹೆಣ ಸುಡುವಲ್ಲಿವರೆಗೆ, ದಫನ ಮಾಡುವಲ್ಲಿ ಹೇಗೆ ಕಾರ್ಯಕ್ರಮಗಳು ಮಾಡುವುದು, ಹಾಗೆ ನಂತರ ಕಾರ್ಯಕ್ರಮಗಳನ್ನು ಹೇಗೆ ಮಾಡುವುದೆಂದು ಭಾರಿ ವಿಸ್ತಾರವಾದ ಮಾಹಿತಿಯನ್ನು ನೀಡಿರ್ತಾರೆ. ಅದೇ ನಮ್ಮ ಊರಿನಲ್ಲಿ ನಮ್ಮ ಊರಿನ ಊರುಗೌಡರಾದ ಜಯಪ್ರಕಾಶ್ ಕೆ ಎನ್ ಕೋಟಿಗೌಡನ ಮನೆಯವರು, ಇವರು ಭಾರಿ ಒಳ್ಳೆ ಉತ್ತಮ ಗೌಡಸ್ತಿಕೆಯನ್ನು ಮಾಡಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಮುಂದಾಳತ್ವವನ್ನು ವಹಿಸಿ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡುವಲ್ಲಿ ಯಶಸ್ವಿಯಾಗಿರುತ್ತಾರೆ.
ಇದು ಮಮತಕ್ಕ ಅವರ ಸೋಬಾನೆ ಹಾಡುಗಳು ಮತ್ತು ಈ ಸೋಬಾನೆ ಹಾಡುಗಳ ಅಗತ್ಯತೆ ಮತ್ತು ಸಂಸ್ಕೃತಿಯ ಅಗತ್ಯತೆಯ ಬಗ್ಗೆ ಅವರ ಅನಿಸಿಕೆಗಳನ್ನು ಕೂಡ ಪ್ರಸ್ತುತಪಡಿಸಿದ್ದಾರೆ. ಏನೆಕಲ್ಲು ಗ್ರಾಮದ ಅಮೈಯಿಂದ ಕ್ಯಾಮರಾ ಪರ್ಸನ್ ಯತೀಶ್ ಕದ್ರ ಹಾಗೂ ಸುದ್ದಿ ಬಳಗದ ಕೌಶಿಕ್ ರಾಮ್ ಜೊತೆ ದುರ್ಗಾಕುಮಾರ್ ನಾಯಕರಿಗೆ Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.